ಮಗಳು ಹುಟ್ಟಿದ್ ಭಾಳ ಭಾಳ ಖುಷಿ ಆಗೈತ್ರಿ.
ಹಾ.
ಇವತ್ತಿನ ದಿನ ಆಲೂರವ್ರ ಕುಟುಂಬಕ್ಕೆ ಪುಟ್ಟ ಲಕ್ಷ್ಮಿ ಆಗಮನ.
ಹ್ಮ್.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಏನಂದ್ರೆ, ಆಕ್ಚುಲಿ ಇವತ್ತಿನ ಲಾಗ್ ಒಳಗ ಹಾಸ್ಪಿಟ್ಲ್ ಹೊಂಟಿವಿ. ಆ ಹಾಸ್ಪಿಟ್ಲ್ ಅಂದ ತಕ್ಷಣ ಒಂಚೂರು ಭಯ ಆಗತ್ತೆ, ಯಾಕಂದ್ರ ಹಾಸ್ಪಿಟ್ಲ್ ಅನ್ನೋದು ಒಂದ್ ಸುದ್ದಿನ ಹಂಗಂತ. ಬಟ್ ಇವತ್ತಿನ ಹಾಸ್ಪಿಟ್ಲ್ ಹೊಂಟಿವಿ ಅಂದ್ರ ಅದ್ರೊಳಗ ಒಂದ್ ಖುಷಿ ಪಡೋ ವಿಷಯ ಐತಿ. ಏನಂತಂದ್ರ ಆ, ನನ್ನ ಇನ್ನೊಂದ್ ತಮ್ಮನ ಹೆಂಡತಿ ಡಿಲೆವರಿ ಆಗೈತಿ. ಸೊ ಹಂಗಾಗಿ ನಾವು ಇವಾಗ ನೋಡಕಂತ ಹೊಂಟಿವಿ. ಸೊ ಬರ್ರಿ ಇವಾಗ ನಿಮ್ ಜೊತೆನೆ ಹೋಗೋಣ. ಏನ್ ಡಿಲೆವರಿ ಆಗೈತಿ ಮತ್ ಏನೊಂದ್ ಏನಂದ್ರ ಇಬ್ರು ಆರಾಮಾಗ್ಯದಾರ. ಆಕ್ಚುಲಿ ಡಿಲೆವರಿ ನಿನ್ನೆ ಆಗೈತಿ. ಸೊ ನಾವ್ ಇವತ್ತು ಹೊಂಟಿವಿ. ಡಿಲೆವರಿ ಆಗಿದ್ ಬಂದು bambolim ಒಳಗಾಗೈತಿ. ನಾರ್ಮಲ್ ಆಗಿ ನಾನು ಇನ್ನೊಂದು ತಮ್ಮಂದ ಡಿಲೆವರಿ, ಹೆಂಡತಿ ಡಿಲೆವರಿ ಆದಾಗ ತೋರ್ಸಿದ್ದೆ ನಾನು. ಅದು ಬಂದು ಇಲ್ಲೇ ಚಿಕ್ಕಾಲೇಮ್ ಒಳಗಾಗಿತ್ತು. ನಮ್ಮ ಮನೆಗೆ ಸ್ವಲ್ಪ ಹತ್ರ ಆಗ್ತಿತ್ತು. ಬಟ್ ಇದು bambolim. ಬಟ್ ಅವರು ಯಾವಾಗ ಅವ್ರಿಗೆ ಅಷ್ಟ ಇದಾಗಲ್ಲ, ಅವರು ಅಲ್ಲಿಂದ ಬಾಂಬೋಲಿಗೆ ಶಿಫ್ಟ್ ಮಾಡ್ತಾರ. ಬಟ್ bambolim ದೂರ ಆಗತ್ತ ನಮಗ್, ಒಂದೂವರೆ ತಾಸು ಮೇಲೇನ ಆಗತ್ತ ದಾರಿ. ಸೊ ಹಂಗಾಗಿ ಸಾಯಂಕಾಲ ಏನೈತ್ ನೋಡ್ರಿ, ತಮ್ಮಾರ್ ಹೊಂಟಿದ್ರು. ಸೊ ಅವ್ರ ಜೊತೆನ ಭೇಟಿಯಾಗಿ ನೋಡಿ ಬಂದ್ರಾಯ್ತು ಅಂತೇಳಿ ನಾವು ಹೊಂಟಿವಿ. ಇದು ಬಂದು bambolim ಹಾಸ್ಪಿಟ್ಲು. bambolim ಒಳಗೆ ಜಾಸ್ತಿ bambolim ಹಾಸ್ಪಿಟ್ಲ್ ಅನ್ನೋಕ್ಕಿಂತ ಗೋವಾ ಮೆಡಿಕಲ್ ಕಾಲೇಜ್ ಅಂತಾನೆ ಕರೀತಾರೆ ಇದನ್ನ ಆಲ್ಮೋಸ್ಟ್. ಯಾಕಂದ್ರ ಎಲ್ಲಾ ಸ್ಟೂಡೆಂಟ್ನು ಇಲ್ಲೇ ನೋಡ್ರಿ, ಅವ್ರಿಗೇನೋ ಟ್ರೈನಿಂಗ್ ಕೊಡೋಕ್ ಹಾಕಿರ್ತಾರೆ ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲಾರು ಇಲ್ಲೇ ಇರ್ತಾರ. ಸೊ ಇನ್ನೊಂದ್ ಖುಷಿ ಅಂದ್ರ ನನ್ ಮಗನ ಹುಟ್ಟಿದ್ದು ಬಂದು ಇದೇ bambolim ಒಳಗನ. ಯಾವಾಗ ಬಾಂಬೋಲಿಗೆ ಯಾರನ್ನ ಮಾತಾಡ್ಸಕಂತ ಬರ್ತೀವೋ ಇಲ್ಲ ನೋಡಕಂತ ಬರ್ತೀವೋ ಗೊತ್ತಿಲ್ಲ, ಅದೊಂಥರ ನಮ್ಮ ಹಳೆ ನೆನಪು ಏನೈತ್ ನೋಡ್ರಿ, ನೆನಪಾಗೇ ಆಗತ್ತೆ. ಯಾಕಂದ್ರ ನನ್ ಮಗ ಹುಟ್ಟಿದ್ದು ಇದೇ ಪ್ಲೇಸ್ ಅನ್ನೋದು. ಆ, ಹಂಗಾಗಿ ಸಾಯಂಕಾಲ ಬರತ್ತಿ ನಿಮ್ಗೆ ಇಲ್ಲ ಆಲ್ಮೋಸ್ಟ್ ಕಾಣಿಸ್ತಿರ್ಬೋದು. ಆ, ಸಾಯಂಕಾಲನ ಯಾಕೆ ಚೂಸ್ ಮಾಡಿವಿ ಅಂದ್ರೆ ಆರು ಗಂಟೆಗೆ ವಿಸಿಟಿಂಗ್ ಟೈಮ್ ಐತಿ, ಇಲ್ಲಿ ಟೈಮಿಂಗ್ ಭಾಳ ಇಟ್ಟಿರ್ತಾರ. ಸೊ ಹಂಗಾಗಿ ಆರು ಗಂಟೆ ಅನ್ಕೊಂಡ್ ಬಂದ್ವಿ. ಬರುವಾಗ ನೀವು ನೋಡಿದ್ರಿ ಸೀದಾ ಏನೈತಲ್ಲ ಗೇಟ್ ಒಳಗೆ ಬಂದ್ಬಿಟ್ವಿ. ಯಾಕಂದ್ರ ಪಾರ್ಕಿಂಗಿಗೆ ಜಾಗ ಸಿಗಂಗಿಲ್ಲ ಅನ್ಕೊಂಡು ಬಂದ್ವಿ. ಕಾರ್ ಪಾರ್ಕ್ ಮಾಡಿದ್ಮೇಲೆ ಒಂಚೂರು ಏನಾದ್ರು ಹಣ್ಣು ಅದೇನಾದ್ರು ತೊಗೊಂಡ್ರಾಯ್ತು ಅನ್ಕೊಂಡು. ಬಟ್ ಇಲ್ಲಿ ಯಾವುದು ಏನೈತಿ ನೋಡ್ರಿ, ಹಣ್ಣು ಇರಲ್ಲ ಒಳಗಡೆ. ಜಸ್ಟ್ ಇದು ಒಂದು ಕ್ಯಾಂಟೀನ್ ಇಟ್ಟಿರ್ತಾರೆ ಕಾಫಿ ಟೀಗೆ ಅಂತೇಳಿ. ಸೊ ಹೊರಗಡೆ ಹೋಗ್ಬೇಕು ಇವಾಗ ಹಣ್ಣು ತರಾಕ. ಹಂಗಾಗಿ ರಿಪೀಟ್ ಆಗಿ ಏನೈತಿ ನೋಡ್ರಿ, ಕಾರ್ ಮೊದಲು ಪಾರ್ಕಿಂಗ್ ಮಾಡಿ ವಾಪಸ್ ಹೊಂಟಿವಿ. ಯಾಕಂದ್ರೆ ಪಾರ್ಕಿಂಗ್ ಮಾಡೋದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿರುತ್ತೆ. ಇವಾಗ ಏನ್ ನೋಡ್ತೀರಿ ನೀವು, ಇದು ನಾರ್ಮಲ್ ಆಗಿ ಹಾಸ್ಪಿಟ್ಲ್ ಈ ತರ ಇರಂಗಿಲ್ಲ, ಖಾಲಿ ಖಾಲಿ ಫುಲ್ ಫುಲ್ ಗದ್ದಲ ಇರುತ್ತೆ. ಬಟ್ ಇವತ್ತು ಸ್ವಲ್ಪ ಖಾಲಿ. ಚಾ ಕೊಡಿಸ್ಲ್ಯಾ?
ಹಾ, ತಲೆ ಮುರ್ದಾಕಲ್ಲ.
ಏನ್ ನಿನಗೆ ಹುಟ್ಟೈತಿ ಏನ್ ನಮಗ್ ಹುಟ್ಟೈತಿ?
ಜಿಲೇಬಿ ತಿನ್ನಿಸ್ತೀನಿ ನಿಂಗಿಲ್ವಾ?
ಹಾ, ನೀ ಜಿಲೇಬಿ ತಿನ್ಸ, ನಾ ಚಾ ಕುಡಿಸ್ಬೇಕನ?
ಹದಿನೈದು ಕಿಲೋ ಜಿಲೇಬಿ ಅನ್ಸ್ತೀನಿ ಇವತ್ತ ನಮ್ಮ ಅಕ್ಕರಿಗೆ ಓಲೆ.
ಕೇಳಿ ಕೇಳ, ಎಷ್ಟು ಕಿಲೋ?
ಹದಿನೈದು ಕಿಲೋ ಜಿಲೇಬಿ ನಮ್ಮ ಅಕ್ಕಗೆ ಹದಿನೈದು ಕಿಲೋ, ಗಂಗಕ್ಕಗೆ ಹದಿನೈದು ಕಿಲೋ ಅವ್ರ ಮನೆಗೆ.
ಯಾಕ? ಹ್ಮ್, ಯಾಕೆ ಹೇಳ?
ಮಗಳು ಹುಟ್ಟಾಳ ಇವತ್ತ. ಆಲೂರ್ ಆಲೂರ್ ಕುಟುಂಬಕ್ಕೆ ಪುಟ್ಟ ಲಕ್ಷ್ಮಿ ಆಗಮನ.
ಯಾಕೆ ಹೇಳ? ಏ ಕೇಳಿಸ್ಕೊಲ, ಯಾಕೆ ಹೇಳ? ಗಂಗಾಕ್ ಡಯಟ್ನಾಗ ಅದಾಳ ಹೆಂಗು ಅಂತೇಳಿ.
ಎಲ್ಲಿ ಜಿಲೇಬಿ ತಿನ್ಲಿ ಒಂಥರ ಆ ಡುಮ್ಮುಗ ಬೇಕು ಹತ್ತು ಕಿಲೋ.
ಜ್ಯೂಸ್ ಅಲ್ಲೆಲ್ಲ ಐತ್ಲೋ?
ಅಂಗಡಿ ಎಲ್ಲ.
ತಿಂತೀವಿ, ಆದ್ರೂ ಬೇಡ. ತಿಂತೀಯಲ್ಲ? ಬೇಡನ? ನಂಗೇನು ಗೊತ್ತು, ನೀ ಹೇಳ್ಬೇಕು ಅಣ್ಣ. ಎಷ್ಟೋ ಬಂದದ ನೋಡು ಅಂದೆ ನಾನು ನೋಡೇ ಇಲ್ಲ. ಇಲ್ಲ ಹಣ್ಣು ಅದ ಇಲ್ಲ. ಸಾಯಂಕಾಲ ಆರು ಗಂಟೆ ಹೊತ್ತಾಗಿರೋಲಿಂತ್ರ ಹೊರಗಡೆಯಿಂದ ಪೇಷಂಟ್ ಯಾವ ಇರಂಗಿಲ್ಲ ನೋಡ್ರಿ. ಸ್ವಲ್ಪ ಹಾಸ್ಪಿಟ್ಲ್ ಖಾಲಿ ಇತ್ತು. ಸೊ ಬಂದು ಹೊರಗಡೆ ಹಣ್ಣು ತಗೊಳಕತ್ ಬಂದ್ವಿ. ಆ್ಯಕ್ಚುಲಿ ನಮ್ಮ ತಮ್ಮ ನಡ್ಕೊಂಡು ಹೋಗುವಾಗ ಅನಿಸಿತ್ತು ನನಗೆ, ಇವಾಗ ಸುಮ್ಮನೆ ಕರ್ಕೊಂಡು ಹೊಂಟಾನೆ ಏನು ಕರೆ ಹೇಳಾತನ ಅಂತೇಳಿ. ಯಾಕಂದ್ರೆ ಹಣ್ಣಿನ ಅಂಗಡಿ ಫುಲ್ ಈ ಕಡೆ ಶಿಫ್ಟ್ ಆಗ್ಬಿಟ್ಟಾವ. ನಾನು ನಿಮ್ಗೇನು ಕರ್ಕೊ ತೋರಿಸಿದ್ದೆ ಹೋಗುವಾಗ, ಸೈಡಲ್ಲೆಲ್ಲ ಏನು ಕಾ ಕಾರಿನ ಪಾರ್ಕ್ ಮಾಡ್ಯಾರ, ಅಲ್ಲೆಲ್ಲ ಫುಲ್ ಅಂಗಡಿ ಇದ್ದು ಮೊದಲು ಹಣ್ಣಿನ ಅಂಗಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಟೆಲ್ ಅಂಗ ಹಣ್ಣಿನ ಅಂಗಡಿ ಎಲ್ಲ ಹಾಸ್ಪಿಟ್ಲ್ ಮುಂದೆನೇ ಇದ್ದು. ಆ ಗೇಟ್ ಹತ್ರ ಬಂದ್ರೆ ಸಾಕು ಪೂರ್ತಿಯಾಗಿ ಅಂಗಡಿ ಸಿಗ್ತಿದ್ವು. ಹೋಗುವಾಗ ನನಗೂ ಅನಿಸ್ತು, ಯಾಕಂದ್ರೆ ಇದೇನು ಪೂರ್ತಿ ಎಲ್ಲ ಬದಲಾಗ್ಬಿಟ್ಟೈತಲ್ಲ ಅಂತೇಳಿ. ಆ ಸೀದಾ ಹೋಗ್ಬೇಕಾದ್ರನ ಹಂಗೆ ಅನ್ಕೊಂಡು ಅನ್ಕೊಂಡು ಹೊಂಟ್ ಹೋದ್ಮೇಲೆ ಗೊತ್ತಾತ್ ನನಗೆ ಇಲ್ಲಿ ಅಂಗಡಿ ಅದಾವ ಅಂತೇಳಿ. ಆ್ಯಕ್ಚುಲಿ ಭಾಳ ದಿನನೇ ಆಗಿತ್ತು bambolim ಗೆ ಬರ್ಲಾರ್ದ, ಯಾಕಂದ್ರೆ ದೂರ ಆಗತ್ತೆ ನೋಡ್ರಿ. ಹಂಗಾಗಿ ಆ, ಆಮೇಲೆ ಇಲ್ಲಿ ನೋಡಿದಾಗ ನನ್ಗೆ ಗೊತ್ತಾಯ್ತು, ಅಯ್ಯೋ ಇಷ್ಟಕ್ಕೊಂದು ಅಂಗಡಿ ಇಲ್ಲಿ ಹಾಕ್ಯಾರನ ಅಂತೇಳಿ. ಆ ಹಣ್ಣು ತಗೋಬೇಕಂತ ಹೋದಾಗ ಹಣ್ಣು ಎಷ್ಟು ತುಟ್ಟಿ ಅದಾವ ಅಂತ ಹೇಳಂದ್ರ ನನಗೂ, ಯಾಕಂದ್ರೆ ಇಲ್ಲಿ ಆಗ್ಲಿ ಎಲ್ಲ ಕಡೆ ನೋಡ್ರಿ ಹಣ್ಣು ಭಾಳ ರೇಟ್ ಅದಾವು. ಆ ಆ್ಯಪಲ್ ಆಗಲಿ ದಾಳಂಬ್ರಿ ಹಣ್ಣಾಗ್ಲಿ ಕೇಳಿದಾಗ ಇನ್ನೂರು ರೂಪಾಯಿ ಕಿಲೋ ಅಂತ ಹೇಳಿದ್ರು. ಜಸ್ಟ್ ಒಂದು ಮೂರು ಹಣ್ಣು ತೊಗೊಂಡ್ರೆ ಅರ್ಧ ಕಿಲೋ ಹಂಗೆ ತೊಗೊಂಡ್ರೆ ಒಂದು ಮೂರು ಹಣ್ಣು ಅಷ್ಟೇ ಬಂದಿದ್ದು, ಅದು ಮೀಡಿಯಮ್ ಸೈಜ್ ಹಣ್ಣು. ಯಾಕೆ ಹೇಳಾತೀನಿ ಅಂತಂದ್ರೆ ಎಷ್ಟು ತುಟ್ಟಿ ಅದಾವು. ಅದು ಅಲ್ಲದೆ ಇನ್ನೇನು ಬ್ಯಾಸ್ಗೆ ಸ್ಟಾರ್ಟ್ ಆಯ್ತು ನೋಡ್ರಿ. ಯಾಕಂದ್ರೆ ಬಿ ಈ ಉರಿ ಬಿಸಿಲಿಗೆ ಆ ಜ್ಯೂಸ್ ಈ ಜ್ಯೂಸ್ ಹಣ್ಣಿನ ಜ್ಯೂಸ್ ಬೇಕೇ ಬೇಕು. ಬಟ್ ಹಣ್ಣು ನೋಡಿದ್ರೆ ಇಷ್ಟು ತುಟ್ಟಿ, ಜಸ್ಟ್ ಒಂದು ಅರ್ಧ ಕಿಲೋಕ್ಕಂದ್ರೆ ಹಂಡ್ರೆಡ್ ರುಪೀಸಿಗೆ ಒಂದು ಮೂರು ಹಣ್ಣು ಅಂದ್ರೆ ಒಂದು ತರ್ಟಿ ರುಪೀಸ್, ಒಂದು ಹಣ್ಣಿಗೆ ಒಂದು ಮೂವತ್ತು ರೂಪಾಯಿ ಆಗತ್ತಾ. ಒಂದು ಹಣ್ಣು ಒಂದೊಂದು ಹಣ್ಣಿಗೇನೋ ಒಂದು ಮೂವತ್ತು ರೂಪಾಯಿ, ಒಂದು ಹಣ್ಣಿಂದ ಭಾಳ ಆದ್ರೆ ಒಂದು ಗ್ಲಾಸ್ ಜ್ಯೂಸ್ ಬರ್ಬೋದು. ಬಟ್ ಆದ್ರೆ ಹೊರಗಡೆ ಕುಡಿಯುವಾಗ ಸ್ವಲ್ಪ ಯೋಚನೆ ಮಾಡಿ ಕುಡಿಲಿ ಅಂತೇಳಿ ಹೇಳಾತೀನಿ. ಯಾಕಂದ್ರೆ ಅದೇ ಇಪ್ಪತ್ತು ಮೂವತ್ತು ರೂಪಾಯಿದಾಗ ಏನೈತೆ ನೋಡ್ರಿ, ತೊಗೊಂಡಾಗ ಅದು ಅಷ್ಟಾಗಿ ಹಣ್ಣಿನ ಜ್ಯೂಸ್ ಏನು ಫೇವರ್ ಆಗಿ ಸಿಗಂಗಿಲ್ಲ, ನಮಗೆ ಪ್ಯೂರ್ ಇರಂಗಿಲ್ಲ. ಬಟ್ ಹಾಗಾಗಿ ಹೇಳಾತೀನಿ, ಯಾಕಂದ್ರೆ ಹಣ್ಣಿನ ರೇಟ್ ಫುಲ್ ಜಾಸ್ತಿ ಇತ್ತು. ಅಲ್ಲಿ ಹೋದ್ಮೇಲೆ ನನಗೂ ಗೊತ್ತಾಗಿದ್ದು. ಅದು ಅಲ್ಲದೆ ಹಾಸ್ಪಿಟ್ಲ್ ಅಂದಮೇಲೆ ಒಂಚೂರು ರೇಟ್ ಜಾಸ್ತಿನೇ ಇರುತ್ತಾ. ಬೇರೆ ದಿನ ಆತಂದ್ರೆ ನಾವೇನೈತೆ ನೋಡ್ರಿ, ಏನಾದರೂ ಮನೆಯಿಂದ ಒಂದು ಸ್ವಲ್ಪ ಏನಾದರೂ ಅಡ್ಗೆ ಮಾಡ್ಕೊಂಡು ಹೋಗಿ ತೊಗೊಂಡೋಗಿ ಕೊಟ್ಬಿಡ್ತಿದ್ದೆ ನಾನು. ಆದ್ರೆ ನೆಕ್ಸ್ಟ್ ಡೇನೆ ನಿನ್ನೆನೇ ಡಿಲೆವರಿ ಆಯಿತು. ಬಟ್ ಇವತ್ತು ಸಾಯಂಕಾಲ ಹೋಗೋ ಪ್ಲ್ಯಾನ್ ಇತ್ತು. ಹೋಗೋ ಅವರೆಲ್ಲ ಹೊಂಟಿದ್ರು. ಸೊ ನಂಗೆ ಹಾಗಾಗಿ ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ. ಹೊಂಟಿವಿ ಅಂತ ಹೇಳಿದ ತಕ್ಷಣ ನನಗೂ ಅದೇನೋ ಗೊತ್ತಿಲ್ಲ, ಮಕ್ಕಳು ಹುಟ್ಟಿದಾಗ ಯಾವಾಗ ನೋಡ್ಬಿಟ್ಟೇನೋ ಅನ್ನೋ ಖುಷಿ ಇರುತ್ತೆ. ಸೊ ಹಾಗಾಗಿ ಹೋಗ್ಬಿಟ್ಟು ನೋಡ್ಬಿಟ್ರೆ ಆಯ್ತು ಅಂಥೇಳಿ. ಬಟ್ ಇಲ್ಲಿ ತನಕ ನಾನು ನಿಮ್ಗೆ ಹೇಳಿಲ್ಲ ಏನು ಮಗು ಅಂತೇಳಿ, ಹುಟ್ಟಿದ್ದು ಹೆಣ್ಣು ಮಗು.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ನಿಮಗೆಲ್ಲ ನನ್ನ ವಿಡಿಯೋದಾಗ ನೋಡಿದಾಗ ಗೊತ್ತಿದ್ದಂಗನ ಹೆಣ್ಣು ಮಕ್ಳು ಅಂದ್ರೆ ನನಗೆ ಭಾಳ ಇಷ್ಟ. ಸೊ ಹಾಗಾಗಿ ಅವಳಿಗೆ ಹೆಣ್ಮಗು ಹುಟ್ಟೈತೆ ಅಂದಾಗ ನಂಗೆ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಸೊ ಯಾವಾಗ ನೋಡೇನೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಇರ್ಲಿ ನಡಿ ನಾನು ಬಂದ್ಬಿಡ್ತೀನಿ ಅಂದೆ. ಬರುವಾಗೆಲ್ಲ ಬರೇ ಕೈಯಿಂದ ಬಂದ್ಬಿಟ್ಟು ಸ್ವಲ್ಪ ಇವಾಗ ಏನೈತೆ ನೋಡ್ರಿ, ಹಣ್ಣು ತಗೊಳ್ಳೋದು ಮುಗೀತು. ಬರ್ರಿ ಇವಾಗ ಏನೈತಿಲ್ಲ ಹಾಸ್ಪಿಟ್ಲ್ ಒಳಗೆ ಹೋಗೋನು.
ಚಲ್ ಹೇಳಿ ಹೇಳ ಹೇಳ ಏನಂದಿ ಏನು?
ಮಗಳು ಹುಟ್ಟಿದ ಖುಷಿ ಐತ್ರಿ.
ಹಾಂ
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಹಾಂ ಇದೆಲ್ಲ ಬೇಡ, ಈಗೇನು ನಾಷ್ಟ ನಾಷ್ಟ ನೀ ಮಾಡಿಸ್ತೀನಿ ಅಂದಿಲ್ಲ, ಅದನ್ನ ಹೇಳು ಅನ್ಸಿದ್ದ.
ನಮ್ಮ ಅಕ್ಕಗೆ ಹದಿನೈದು ಕಿಲೋ ಜಿಲೇಬಿ. ಇವತ್ತು ಏನಂತಾರೆ ಎಲ್ಲ ಪಾರ್ಟಿ ರೀ ಇವತ್ತು ನನ್ನ ಕಡೆಯಿಂದ ನನ್ನ ಕಡೆಯಿಂದ ಪಾರ್ಟಿ ರೀ. ಯಾರ್ಯಾರು ಬರ್ತೀರಿ ಎಲ್ಲರೂ ಬರ್ರಿ, ನಮ್ಮ ರಿಲೇಷನ್ ಪಾರ್ಟಿ ಕೊಡ್ತೀನಿ ಇವತ್ತು ದೊಡ್ಡದೊಂದು ಎಲ್ಲರಿಗೆ.
ಈಗ ಇವನ್ ಕಡೆಯಿಂದ ಹೋಗ್ಲು ನಡ್ಕೊಂತ ಬರತ್ತೀವಿ ನಾವು, ಓಡ್ಕೊಂತ ಬರತ್ತೀವಿ.
ಇಲ್ಲ.
ನೀ ಎರಡು ಹೆಜ್ಜೆ ಮುಂದದಿ ಅಂಥೇಳಿ ಅವಸರ ಅವಸರ ಮಾಡತ್ತೀನಿ.
ಹ್ಞೂ
ಈ ವರ್ಷ ಏನು ಜಾತ್ರೆ ಮಾಡಿ ಹುಚ್ಚಿಡ್ದೈತೆ ನಿಂಗೆ?
ಜಾಸ್ತಿ ಅಡ್ಡಾಡ್ತಿಲ್ಲ ಎಲ್ಲ ಅಡ್ಡಾಡೋದಕ್ಕೇನು ಕಮ್ಮಿ ಇನ್ನ ಅಡ್ಡಾಡೋದೈತಿ ಈಗ.
ಏನಾತ ಎಲ್ಲಮ್ಮ ಗುಡ್ಡ ಆತು, ಬದಾಮಿ ಆತು, ಆ ಅದ ಬನಶಂಕರಿ ಆತು. ಮಗ ಹುಟ್ಟ್ಯಾನ ಅನ್ನೋ ಖುಷಿಗೆ.
ಈಗ ಮೊನ್ನೆ ಹೋಗೋದಿತ್ತು ಪಾಳೆ.
ಹ್ಞೂ ನೌಕರಿ.
ನಾವೇನು ನೌಕರಿ ಮಾಡ್ತೀರಿ, ನಾವು ಬೇಕಾರೆ ದುಡಿಯೋರು, ಲೇಬರ್ ಆಗಿ ದುಡಿಯೋರು.
ಹ್ಞೂ ನಿಂಗೇನು ಕಮ್ಮಿ ಆಗೈತ್ಲ? ದಿನಕ್ಕೆ ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ದುಡಿತಿ.
ದುಡಿದ್ರೆ ಕಲಾಸ ಯಾವ್ದು ಈಡಾಗಿಲ್ಲ ಅಂತ ರೊಕ್ಕ
ಹ್ಞೂ
ಇಡೀ ಅಳಾಕೈತಿ ಏನ ಆಗಲ್ಲೇನ ಖುಷಿ ಖುಷಿ ಇತ್ತಲ್ಲಿ.
ಎಲ್ಲಿ ಯಾರಲ್ಲ? ಹಾಂ
ಕನ್ನಡದವ್ರು
ಅದೇನೋ ಆಗೈತೆ ಅಲ್ಲಿ ಓಡಾತಾರಲ್ಲ
ಕನ್ನಡದವ್ರು ಅವ್ರು ಕನ್ನಡದ
ಅಲ್ಲಿ ಆಂಬುಲೆನ್ಸ್ನಾಗ ಇದ್ದಂಗೆ.
ಹಾಂ,
ಅಲ್ಲಿ ಆಂಬುಲೆನ್ಸ್ ಚಲೋ ಐತ್ಲ, ಅಲ್ಲೇ ಏನೋ ಆಗಿದ್ದಂಗೆ ಐತಿ. ಆಗಲ್ಲ ಅವು ಬಂದಲ್ಲ, ಅವಾಗ ಒಂದು ತೊಗೊಂಡು ಹೋದ್ರಲ್ಲ ಬಾಡಿ ಕನ್ನಡದವ್ರು.
ಇಲ್ಲ ಅವ್ರು ಕನ್ನಡದವ್ರು ಅವ್ರು ಪಾಪ. ಹ್ಞೂ ನೀನಿಲ್ಲ ಬಾ, ನೀನು ಅರ್ಜೆಂಟಾಗಿ ಬಾ, ನೀನು ಏನಾಗಿಲ್ಲ ಅನ್ನಂಗಿಲ್ಲ.
ಹ್ಞೂ ಯಾರು ಅನ್ನತ್ತಿದ್ರ? ಫೋನ್ ಹಚ್ಚ, ಫೋನ್ ಅವ್ವರಿ.
ಫೋನ್ ಹಚ್ಚಲ್ಲಿ ಒಳಗೆ ಹೋಗ್ಬೇಕಲ್ಲಿ.
ಏ ಹತ್ತ ಹಚ್ಚ
ತಳ ಬಾ ಮನುಷ್ಯ.
ಓಡಕ್ಕೋ ಅಲ್ಲಿ ಹೋಗೋದು
ಹಾಂ.
ಮಾಡ. ಫೈನಲಿ ನೋಡ್ರಿ ಹಾಸ್ಪಿಟ್ಲ್ ಒಳಗ್ ಹೊಂಟಿವಿ. ಆಕ್ಚುಲಿ ನನ್ ಮಗ ಹೊಂಟಾನ್ ಮುಂದ್ಗಡೆ. ಆ ಹಾಸ್ಪಿಟ್ಲ್ ಒಳಗ ನೋಡಿರಲ್ಲ ಎಷ್ಟ್ ಸೈಲೆಂಟ್ ಮೇಂಟೈನ್ ಮಾಡಿರ್ತಾರಂತೆ. ಒಂಚೂರ್ ಅವಾಜ್ ಮಾಡಿದ್ರ ಬೇಯಿಸ್ಕೊತೀವಿ, ಇನ್ನೇನಾದ್ರ ನಾವ್ ಮೊಬೈಲ್ ಹಿಡ್ಕೊಂಡ್ ಅವಾಜ್ ಮಾಡ್ಕೊಂತ ಹೋದ್ರ ಇನ್ನೂ ಬೈಸ್ಕೊಂತೀವಿ. ಸೊ ಹಂಗಾಗಿ ನಾನು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೆ, ವಾಯ್ಸ್ ಹಾಕಾಕತ್ತೀನಿ. ಇಲ್ಲಿ ಬಂದು ಲಿಫ್ಟಿಗೆ ವೇಟ್ ಮಾಡಾತ್ತೀವಿ. ಯಾಕಂದ್ರ ಒಂಚೂರು ನಡ್ಕೊಂಡ್ ಹೋಗೋಕ್ಕಿಂತ ಲಿಫ್ಟ್ ಒಳಗ್ ಹೋದ್ರಂದ್ರ ಒಂಚೂರು ಜಲ್ದಿ ಹೋಗ್ಬೋದ್ ಅಂತೇಳಿ. ಆಕ್ಚುಲಿ ನಮ್ಮ ಅವ್ವಾಗ ಲಿಫ್ಟ್ ಎಲ್ಲ ಯೂಸ್ ಮಾಡೋದು ಇಷ್ಟ ಆಗಂಗಿಲ್ಲ. ಯಾಕಂದ್ರ ಅವ್ರ ಮೊದ್ಲಿನ ಮಂದಿ ನೋಡ್ರಿ, ಅವ್ರು ನಡ್ಕೊಂತ ಹೋಗಿ ರೂಢಿ ಇರ್ತ, ಅದೇ ಸ್ವಲ್ಪ ವಾಕಿಂಗ್ ಹೋಗುತ್ತಂತಾಳ. ಬಟ್ ನಾನೇ ಹೇಳಿದೆ ಇರ್ಲಿ ಬಾ ಜಲ್ದಿ ಹೋಗ್ತೀವಿ ಅಂತೇಳಿ. ಸೊ ಹಂಗಾಗಿ ಲಿಫ್ಟಿಗೆ ಬಂದಿರ್ಲಿಂತ ಜಲ್ದಿ ಬಂದ್ವಿ. ಇಲ್ಲಿ ಏನ್ ಕಾಣ್ಸಾತೈತ್ ನೋಡ್ರಿ ನಿಮ್ಗ, ಇವಳ್ದೇ ಡಿಲಿವರಿ ಆಗಿದ್ದು ನೇತ್ರಂದು. ಆ ಬಟ್ ನೀವ್ ಹಾಸ್ಪಿಟ್ಲ್ ಒಳಗ್ ನೋಡಿರಿ, ಪೇಷಂಟ್ ಅಂದ ತಕ್ಷಣ ಸೀದಾ ನಾವ್ ಹೋಗಿ ಪೇಷಂಟ್ ಮಾತಾಡಿಸ್ತೀವಿ. ಬಟ್ ಇಲ್ಲಿ ಗೋವಾದೊಳಗ್ ರೂಲ್ಸ್ ಚೇಂಜ್, ಯಾಕಂದ್ರ ನಾವ್ ಹೊರಗಡೆಯಿಂದ ಬಂದಿರ್ತೀವಿ ನೋಡ್ರಿ, ಹಂಗಾಗಿ ಅವ್ರ ಪೇಷಂಟ್ ಹತ್ರ ಎಲ್ಲಾರ್ನು ಬಿಡಂಗಿಲ್ಲ. ಬೇಕಂದ್ರ ಅವ್ರ ಯಾರ್ಯಾರ ರಿಲೇಷನ್ ಬಂದಿರ್ತಾರ ಪೇಷಂಟ್ ನ ಹೊರಗ್ ಕಳಸ್ತಾರ ಗೇಟ್ ಹತ್ರ. ಅದೇ ಬಿಟ್ಟು ಈ ಗೇಟಿನಿಂದ ಅವ್ರ ಹೊರಗ್ ಬರುವಂಗಿಲ್ಲ ಅಷ್ಟೇ. ಒಂಥರ ಬಾರ್ಡರ್ ಹಾಕಿರ್ತಾರಲ್ಲ ಆತರ ಅಲ್ಲಿಂದ ಬಂದು ಮಾತಾಡ್ಸ್ಕೊಂಡ್ ಹೋಗ್ಬೋದು. ಒಬ್ರನ್ ಮಾತ್ರ ಒಳಗ್ ಬಿಡ್ತಾರ ಪಾಪನ್ ನೋಡಕಂತ. ಜಸ್ಟ್ ಹೋಗಿ ನಾವ್ ನೋಡ್ಕೊಂಡ್ ಬಂದ್ವಿ. ಮಧು ತಂಗಿ ಹೆಂಗೈತಿ?
ತಳಗೆಳಕ್ ಒಬ್ರೇ ಹೋಗಿ ನೋಡ್ಕೊಂಬರಕ್ ಚಾನ್ಸ್ ಇರ್ತಂತ ಹೋಗಿ ನೋಡ್ಕೊಂಡ್ ಬಂದ್ವಿ. ಸೊ ಅದಾದ್ಮೇಲೆ ತಾಯಿ ಜೊತೆ ಏನಾರು ಮಾತಾಡ್ಬೇಕಂದ್ರೆ ಈಗೇನ್ ಕಳ್ಸಿದ್ರು ನೋಡ್ರಿ, ಹೊರಗಡೆ ಹೋಗ್ಬಿಟ್ಟು ಅವರೇ ಕಳಿಸ್ಬೇಕು. ಸೊ ಸ್ವಲ್ಪ ಮಾತಾಡ್ಕೊಂಡು ಕೆಳಗ್ ಹೊಂಟಿದ್ದೀವಿ. ಆ ನೋಡ್ತಿರೋದ್ ನಾನು ಲಿಫ್ಟಿಗೆ ಬಂದೆ. ಬಂದ ತಕ್ಷಣ ನೋಡ್ರಿ ನನ್ ಮಗ ನಾನ್ ಲಿಫ್ಟಿಗೆ ಬಂದಿ, ನನ್ ತಮ್ಮ ಚಾಲೆಂಜ್ ಹಾಕಿದ್ದ, ನಾನೇ ಮೊದಲ್ ಬರ್ತೀನಿ ನೋಡ್ರಿ ಅಂತೇಳಿ. ಆ ಆಕ್ಚುಲಿ ಲಿಫ್ಟ್ ಒಳಗ್ ಹೋದ್ರ ನಾವ್ ಜಲ್ದಿ ಬರ್ತೀವಿ ಅನ್ಕೊಂಡ್ ಬಂದ್ವಿ. ಬಟ್ ಅನ್ಕೊಂಡಿದ್ವಿ ಅವ್ ಓಡೋಡ್ ಬಂದ್ ಫಸ್ಟ್ ನಿಂತಿರ್ತಾನ ಅಂತ ಅನ್ಕೊಂಡಾಗ ಅವನ ನೋಡ್ರಿ ಆ ಸ್ಟೆಪ್ ಹಿಡ್ಕೊಂಡ್ ಓಡೋಡ್ ಬಂದ್ ನಿಂತಿದ್ದ. ಸೊ ಅವ ಬಂದ್ ಮೊದ್ಲೇ ಬಂದ್ ನಿಂತಿದ್ದ. ಅದಾದ್ಮೇಲೆ ಹೊರಗಡೆ ಬಂದ್ವಿ ಹಾಸ್ಪಿಟ್ಲಿಂದ. ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ ಏನ್ ಹೊತ್ತು ಕಾಣಿಸುತ್ತ, ಹೊತ್ತು ಮುಣಗಿದ್ದು ಪೂರ್ತಿಯಾಗಿ ಏನೈತ್ ನೋಡ್ರಿ ಸಂಜೆ ಆಯ್ತು. ಆಲ್ಮೋಸ್ಟ್ ಕತ್ಲಾನ ಆಗಕ್ ಬಂದೈತೆ ಅಂತ ಹೇಳ್ಬೋದು. ಇಲ್ಲಿ ಏನ್ ದೇವಸ್ಥಾನ ಕಾಣತೈತ್ ನಿಮಗ? ಇಲ್ಲಿ ಆಲ್ಮೋಸ್ಟ್ ಏನ್ ನೋಡ್ರಿ ಕೋಳಿ ಇಲ್ಲಿ ಹುಂಜ ತೋರ್ಸಾತೀನಿ ನಾನು. ಯಾಕಂದ್ರೆ ಈ ಹುಂಜ ಕೋಳಿ ಎಲ್ಲಾ ಊರ್ ಕಡೆ ನೋಡ್ದಾಗ ಖುಷಿ ಆಗ್ತಿತ್ತು, ಬಟ್ ಇಲ್ಲಿ ಅಪರೂಪಕ್ಕೊಮ್ಮೆ ನೋಡ್ದಾಗ ಖುಷಿ ಆಗತ್ತ. ಆ ದೇವಸ್ಥಾನ ಅಂದ ತಕ್ಷಣ ಒಂದ್ ಅದ್ರೊಳಗ ಏನೈತ್ ನೋಡ್ರಿ ಸಾಯಿಬಾಬಾಂದ ದೇವಸ್ಥಾನ ಐತಿ. ಆ ದ ಏನಾರ ಹಾಸ್ಪಿಟ್ಲಿಗೆ ಅಂತ ಹೋದಾಗ ನಮ್ಮ ಆ ಪ್ರಕಾರ ಡಾಕ್ಟರ್ ಏನ್ ಇರ್ತಾರ ನೋಡ್ರಿ, ಅವರೇ ದೇವ್ರಾಗಿರ್ತಾರ. ಬಟ್ ಅವರಿಗೂ ಒಬ್ರು ದೇವ್ರ ಅಂತ ಇರ್ತಾರ ನೋಡ್ರಿ. ಹಂಗಾಗಿ ಎಲ್ಲಾ ಹಾಸ್ಪಿಟ್ಲ್ ಹೋದ್ರು ಒಂದ್ ಸೈಡಿಗೆ ಎಲ್ಲೋ ಒಂದ್ ಕಡೆ ದೇವಸ್ಥಾನ ಇದ್ದೇ ಇರುತ್ತ.
ಚಾಚಾ, ದವಾಖಾನೆ ಬಂದು ಮೊಮ್ಮಗಳು ಹುಟ್ಟಾಳಿಲ್ಲ?
ಹುಟ್ಟಾಳ ಹುಟ್ಟಾಳ.
ಹೆಂಗದಾಳ ಮೊಮ್ಮಗಳ?
ಏ ಮೊಮ್ಮಗಳ ಏವನ್
ಮೊಮ್ಮಗಳು ಹೆಂಗದಾಳ?
ಕಂತನ
ಫಸ್ಟ್ ಕ್ಲಾಸ್ ಮೊಮ್ಮ.
ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಕ್ಯಾಮ್ರಾ.
ಇಲ್ಲಿ ಇಲ್ಲಿ.
ಖುಷಿ ಐತಿಲ್ಲ?
ಏ ಖುಷಿ ಐತ್ರಿ, ಖುಷಿ ಐತ್ರಿ.
ಮೊಮ್ಮಗಳು ಹುಟ್ಟ್ಯಾಳ?
ಏ ಹುಟ್ಟಾಳ್ರಿ ಮೊಮ್ಮಗಳು.
ಮೊಮ್ಮಗ ಮೊಮ್ಮಗಳ?
ಏ ಮೊಮ್ಮಗಳ್ರಿ.
ಹಾಂ, ಎಷ್ಟನೇದ್ದ?
ಹಾ, ಎರಡನೇ ಮೊಮ್ಮಗಳೈತಿ.
ಎಷ್ಟನೇ ಮೊಮ್ಮಗಳ? ಟೋಟಲ್ ಏಸ್ ಮೊಮ್ಮಕ್ಕಳು ಅದ್ರ?
ಏ ಎಂಟು ಅದಾವಲ್ರಿ.
ಏ
ಎಸ
ಇನ್ನು ನಾಲ್ಕು ಹೆಣ್ಣು ಮಕ್ಕಳು ರೀ,
ಹಾಂ,
ನಾಲ್ಕು ಹೆಣ್ಣು ನಾಲ್ಕು ಗಂಟೆ ಬರಬರ ಅದು.
ನಾಲ್ಕು ಗಂಡು ಮಕ್ಕಳು. ಟೋಟಲ್
ನಾಲ್ಕು ಹೆಣ್ಣು ನಾಲ್ಕು ಗಂಡ ಅದಾವ ಮೊಮ್ಮಕ್ಳ.
ಎರಡು ಸರಿಟಾಗ್ಯಾವ್ರಿ ಈಗ.
ಏ ಅಜ್ಜನ್ ಭಾಳ ದೊಡ್ಡದತ್ತಪ್ಪ.
ಏ ಭಾಳ ಎಲ್ಲ ಮತ್ತೆ ಹೆಣ್ಣು ಮೊಮ್ಮಕ್ಕಳು ಕೂಡಿಸಿದ್ನಿ ಅಂದ್ರಂತೂ ಹದಿನೈದು ಆದಂಗೆ ಆಕ್ಕವ್ರಿ.
ಹಾಂ, ಹದಿನೈದು ಕಿಲೋ ಜಿಲೇಬಿ ಅಂತ ನೋಡು ಮಕ್ಕಳಿಗೆ
ಹಾಂ ತರ್ನಲ್ರಿ, ಯಾರು ತಿನ್ನೋರು ಹದಿನೈದು ಕಿಲೋ ತಿಂತೀನಿ ಅಂದ್ರೆ ಹದಿನೈದು ಕಿಲೋ ಏ ಕೊಡೋಣ್ರಿ, ತಿನ್ಸೋಣಲ್ಲ, ಯಾರು ಬೇಡ ಅಂತಾರೆ.
ತಿನ್ನಿಸ್ಬೇಕು ಮುಂದೆ ಕುಂತು. ಹಾಂ,
ಹೋಗೋಣ ಅನ್ನ, ಹೋಗೋಣ.
ಇದು bambolim ದವಾಖಾನೆ ರೀ, ಗೋವಾದಲ್ಲಿ ಅತಿ ದೊಡ್ಡ ದವಾಖಾನೆ. ಇಲ್ಲಿ ಬಂದವರು ಗುಣಮುಖವಾಗಿ ಮನೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಸೀದಾ ದೇವ್ರ ಪಾದ ಸೇರ್ಕೋಬೇಕ್ರಿ. ಇಲ್ಲಿ ಇಲ್ಲಿ ತತ್ವ ಪದ ಹಂಗ ಐತ್ರಿ ಇಲ್ಲಿ ಇದು. ಹೌದ್ರಿ, ಇದು ದೊಡ್ಡ ದವಾಖಾನೆ, ಫೇಮಸ್ ಇದು. ಒಂದು ಮನೆ ಕಡೆ, ಒಂದು ಶಿವನ ಕಡೆ, ಎರಡೇ ಮಾತಿಲ್ಲಿ.
ಚಲ್ ಜಾ ಹಿಂಗೆ. ಏ ನೀ ಹೊಕ್ಕೆ ಮ್ಯಾಗ
ಹೆಂಗೈತ್ರಿ ದವಾಖಾನೆ? ಅಲ್ಲ
ಮತ್ತೆ ಯಾಕೆ ಅಲ್ಲಿ ತನಕ ಬರ್ತಿ, ಹೋಗ್ಬೇಕಿಲ್ಲ.
ಹಂಗೈತಿ ತಂದ್ರ ಅವ್ರು ಗುಣ ಆಗಿರ್ತಾರ, ಬಿಡುದಿಲ್ಲ ಅವ್ರಿಗೆ. ಕೈ ಬೀಸ್ತಾರ ಮತ್ತೆ ಆಲಿತಾರ ಕೈ ಆರ ಆರ್ ಸರ ಬಿಡುದಿಲ್ಲ ಅವ್ರು ಹೊರಗ.
ಹೇಳೋ, ಮಗಳು ಹುಟ್ಟಿದ್ ಹೆಂಗ ಅನ್ಸ್ತು?
Congratulation brother.
ಕಡ್ಡಿಗೆ.
ಅವ್ರು ಇರ್ತಾರ.
ಏ ನಿನಗ್ ಮಗಳು ಹುಟ್ಟಿದ್ ನೀ ಹೇಳು ಜಲ್ದಿ.
ಹಾ, ಇಲ್ಲ
ಏ, ಅವ ಆಮೇಲೆ ಹೇಳ್ತಾನ. ಒಂದ್ ಕಿಂತ ಅಲ್ಲಿ ಹೋಗುವಾಗ ನೀ ನೋಡ್ಬೇಕೀಗ.
ಇಲ್ಲ, ಆಯ್ತು ತೋರ್.
ಎಷ್ಟಂತ ಆಗಲ್ಲ ಹೇಳತ್ತಾನ ಏನೋ. ಅಲ್ಲಿ ಹೋಗುವಾಗ ಎಷ್ಟ್ ಕಿಲೋ ಎಷ್ಟ್ ಕಿಲೋ ಅನ್ಲ?
ಹದಿನೈದು ಕಿಲೋ.
ಹಾ, ಹದಿನೈದು ಕಿಲೋ ಜಿಲೇಬಿ ನಾ ಕೊಡಿಸ್ಬೇಕಂತ ಮಗಳು ಹುಟ್ಟಿದ್ದಕ್.
Why why I don't understand.
ಏ ನಾ ಕೊಡಿಸ್ತೀನಿ
ಏ ತಂಗಿ ಹುಟ್ಟೈತಿಲ್ಲ, ಖುಷಿ ಆತಿಲ್ಲ? ಹೆಂಗೈತಿ
ಹೇಳ್ಬಿಡು.
ಅಣ್ಣ? ಹೆಂಗೈತಿ?
ಹೆಂಗೈತಿ ಹೇಳ ಜಲ್ದಿ ಹೇಳು. ಹೆಂಗೈತಿ ತಂಗಿ, ಹೆಂಗೈತಿ? ಏ ಹೆಂಗ ಅನಿಸ್ಲ ಮಗಳು ಹುಟ್ಟಿದ್ದ?
ಮಗಳು ಹುಟ್ಟಿದ್ ಭಾಳ ಭಾಳ ಖುಷಿ ಆಗೈತ್ರಿ.
ಹಾ.
ಇವತ್ತಿನ ದಿನ ಆಲೂರವ್ರ ಕುಟುಂಬಕ್ಕೆ ಪುಟ್ಟ ಲಕ್ಷ್ಮಿ ಆಗಮನ.
ಹ್ಮ್.
ಈ ಪುಟ್ಟ ಲಕ್ಷ್ಮಿ ಆಗಮನಕ್ಕೆ ತಂದೆಯರಿಗೆ ಖುಷಿಗೆ ಪಾರವೇ ಇಲ್ಲ, ಬಹಳ ಖುಷಿಯಾಗಿದೆ.
ಹಾ ಹಾ.
ಇದೇ ಖುಷಿಯಲ್ಲಿ ನಮ್ಮ ಅಕ್ಕರಿಗೆ ಹದಿನೈದು ಕಿಲೋ ಜಿಲೇಬಿ ಕೊಡ್ತಾ ಇದ್ದೀನಿ ಇವತ್ತು.
ಇನ್ನೊಂದ್ ಹತ್ತು ಕಿಲೋ ಹೆಚ್ಚಿಕ್ಕಿ.
ಮತ್ತೆ ಫುಲ್ ಪಾರ್ಟಿ ನನ್ನ ಕಡೆಯಿಂದ.
ಹಾ. ಹಾ.
ಒಬ್ಬಾಕಿ ಅಕ್ಕ ಇಲ್ಲೇ ಅದಾಳ, ಇನ್ನೊಬ್ಬಾಕಿ ಅಕ್ಕ ಊರಲ್ಲಿ ಇದ್ದಾಳ, ಇನ್ನೊಬ್ಬಾಕಿ ಇಲ್ಲಿ ಇಲ್ಲೇ ಅದಾಳ.
ಹಾ.
ಎಲ್ಲ ಅಕ್ಕರು ಬರ್ರಿ, ಪಾರ್ಟಿ ತಗೋರಿ ನನ್ನ ಕಡೆಯಿಂದ ಇವತ್ತ. ಯಾಕಂದ್ರೆ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗೈತಿ, ಮಗಳು ಬಂದಾಳ ಮನೆಗೆ, ಮಹಾಲಕ್ಷ್ಮಿ ಬಂದಾಳ ಅಂತೇಳಿ ಕೊಡ್ತೀನಿ ರೀ ಪಾರ್ಟಿ ಇವತ್ತು, ಎಲ್ಲರೂ ಬರ್ರಿ.
ನೀ ಅಲ್ಲಿಗೆ ಹೋಗಿ ಕೊಡ್ಬೇಕನ್ನ ಅವ್ರ ಇಲ್ಲಿ ಬರ್ತಾರೆ. ಹ್ಮ್ ಹ್ಮ್. ಎಲ್ಲರಿಗೆ ಹದಿನೈದು ಹದಿನೈದು ಕಿಲೋ ಕೊಡ್ತೀಯೇನು?
ಕೊಡೋಣಲ್ರಿ, ಮಗಳಕಿನ ಹೆಚ್ಚಿಂದನ ಲಕ್ಷ್ಮಿ ಬಂದಾಳಲ್ಲ.
ನಿನ್ ಮಗಳೇನು ಹದಿನೈದು ಕಿಲೋ ಅದ ಏನು ಹದಿನೈದು ಗ್ರಾಮ್ ಅದಾಳ?
ಈ ಹದಿನೈದು ಕಿಲೋಕ್ ಮುಂದೆ ಹದಿನೈದು ಕಿಲೋ ಹದಿನೈದು ನೂರು ಕಿಲೋ ಬರ್ತೈತೆ ನಮಗೆ ಜಿಲೇಬಿ.
ಹಂಗಿಲ್ಲ, ಹದಿನೈದು ಕಿಲೋ ಅಂತ ಇಟ್ಟಿಲ್ಲ, ಅದಕ್ಕೆ ಹದಿನೈದು ಗ್ರಾಮ್ ಅದ ಏನು ಹದಿನೈದು ಕಿಲೋ ಅದ.
ನಿಮ್ಗೆ ಬೇಕಾರೆ ನಿಮ್ಮ ನಿಮ್ಮ ಮಕ್ಕಳು ಹಿಂದಿನ ಸೈಜ್ ಎಲ್ಲ ನೋಡ್ಕೊಂಡು ಹದಿನೈದು ಹದಿನೈದು ಕಿಲೋ ಕೊಡಾಕಂತೀರಿ. ಯಾಕಂದ್ರೆ ನಿಮ್ಮ ಕುಟುಂಬಕ್ಕೆ ಸಾಲ್ಬೇಕಲ್ಲ, ಆ ಲೆಕ್ಕದ ಮ್ಯಾಗ ಹದಿನೈದು ಕಿಲೋ ಕೊಡಾಕತ್ತೀವಿ.
ನಾವು ನಾಲ್ಕ ಮಂದಿ ಇದ್ದೀವಿ.
ನಿಮ್ಗೆ ಕಡಿಮೆ ಅಂತ ಹೇಳಿದ್ರೆ ಇನ್ನೂ ಹತ್ತು ಕಿಲೋ ಒಡಾಸ್ತೀನಿ, ಅದಕ್ಕೆ ಕಡಿಮೆ ಅಂತ ಕೊಡಂಗಿಲ್ಲ.
ಅದ್ರಾಗ ಒಂದಿಷ್ಟು ಅದ್ರಾಗ ಒಂದಿಷ್ಟು ಡಯಟ್ ಮಾಡ್ತೀವಿ. ಏ ನಿನ್ ತಂಗಿ ಹೆಂಗದಾಳ?
ಹಂಗೆ ಹೆಂಗದ ಹೇಳ್ಬೆ
ಹೆಂಗದಾಳ? ಯಾರ ಹಂಗದಾಳ ಹೇಳ? ಮನೀಶ್ ಪಪ್ಪನ ಹಂಗದಾಳ. ಹಾ ಹೋಗೋಣ.
ಮತ್ತೆ ನಿನ್ಗೆ ಏನು ಬೇಕು ಮತ್ತೆ ಊಟ ಪಾಟ ಎಲ್ಲ ಈಗಲ್ಲ
ಏ ಈಗ ತಂದಿಲ್ಲ ಮನೇಲಿದ್ದ ಊಟ.
ಅಲ್ಲ ಎಲ್ಲಿ ಕೊಡಿಸ್ತೀನಿ ಅಂದೆಲ್ಲ, ಈಗ ಸುಮ್ ಕೇಳ್ಬೇಕಂಗ ಕೇಳ್ಬೇಕಂಗ ಅಲ್ಲ, ಹಂಗೆಲ್ಲ ಕೇಳ್ಬೇಕು.
ಇಲ್ಲ, ಮನೇಲಿದ್ದ ಮನೇಲಿ ಕಟ್ಕೊಂಬಂದು ಮತ್ತೆ
ಅವೆಲ್ಲಿ ಹೋಟೆಲ್ನಾಗ ಕೊಡ್ಸಂದ
ಅವ ಮಗಳು ಹುಟ್ಟಿತನ್ ಖುಷಿಗೆ ಎಲ್ಲಾರು ಕೊಡಿಸ್ತಾನಂತ, ಕೊಡಿಸ್ಬಿಡ್ಲಿ ಬಿಡ, ಬಿರಿಯಾನಿ ಕೊಡಿಸ್ತಾನಂತ.
ಮಗಳು ಹುಟ್ಟಿದ ಖುಷಿ ಐತಿ ಇವತ್ತು ಪಾರ್ಟಿ ಇವತ್ತ.
ಹ್ಞೂ ಹ್ಞೂ
ಕೊಡಿಸಿ ತಿಂತಿಲ್ಲ ಅನ್ಲ, ಕೊಡಸನ್.
ಜಿಲೇಬಿ ತಂಬರೋ ನಂದೆ ಅಜ್ಜಗ, ಅಲ್ಲೇನು ಮಾಡ್ತಿದ್ಲೆ ಮನೆಗೆ ಏನು ಮಾಡೋದಿಲ್ಲ ಗಪ್ಪ ಭಾಳ ತಂಬತ್ತಲ್ಲ ಒಂದು.
ಏ ಸತ್ತಲ್ ಕರಿತೇವಲ್ಲ ಮತ್ತೆ.
ಏ ಅದಕ್ಕೆ ನಾನು ಟಾರ್ಚರ್ ಮಸ್ತ್
ಚೊಚ್ಚಲು ಇದು ಹೋಗಿ ಹೋತ್ ಮತ್ತೀಗ ಹುಟ್ಟಿದ್ದಲ್ಲ ಅನ್ನೋದು.
ಮಗಳು ಹುಟ್ಟಿದಂದ್ರೆ ಹತ್ತು ಜಿಲೇಬಿ.
ಮುಗೀತು ಒಂದು ಸತ್ತಲ್ಕ.
ಹಾಂ,
ಹಂಗೇನು ಹಂಗೇನಿಲ್ಲ, ಅದು ಒಬ್ಬರಿಗೆ ಕೊಡ್ಬೇಕು.
ಇನ್ನೊಂದು ನಡೀತೀರನ? ಇನ್ನೊಂದು ಇತ್ತಾನ ಬಿಡ್ತೀನಿ ಮತ್ತೆ ಈಗ ಒಂದ್ಸಲ
ಹ್ಮ್ ಹೇಳು.
ನಾಲ್ಕೈದಾರು ಖುಷಿಲಿಂದ ಹಾಕಿಬಿಡೋದು ಈಗ.
ನಿನ್ನ ಹೆಂಡ್ತಿ ಕೇಳಿ, ನಿನ್ನ ಹೆಂಡ್ತಿ
ಜಿಲೇಬಿ
ಇಲ್ಲಿ ಬಿಡ್ಲ, ಇನ್ನೊಂದ್ ಆಗ್ಲಿ. ಹೋಗುನ್ರ ಮನಿಗೆ.
ಎಷ್ಟು ಗಂಟೆ ತನಕ ಕೊಡ್ಬೇಕ್ರಿ?
ತೋರ್ ತೋರ ಕುಡಿತಾರ ನಮ್ಮ ಮನ್ಯಾಗ ಅಲ್ಲೇ ಗಾಡಿಯಾಗ ಕುಡಿತಾರೆ.
ಇವು ಅಕ್ಕಿಗೆ ತಂದ ನೆತ್ರಾಗ ಯಾವ್ದ್ಲ ಅದು?
ನೋಡಲ್ಲಿ ನೂರು ಪರ್ಸೆಂಟ್ ಮಾಡತ್ತೀನಿ, ಏನೂ ಇಲ್ಲ.
ಆರೆಂಜ್ ಅಲ್ಲ, ಮ್ಯಾಂಗೋ ಅನ್ನೋದು ಇಲ್ಲ, ಮಿಕ್ಸ್ ಐತ್ಲ ಅದು.
ಗರಂ ತಂದಿನಲ್ಲಿ
ಆ್ಯಪಲ್ ಆ್ಯಪಲ್ ಕೊಡು, ಇದು ಮೋಸಂಬಿ ಕೊಡಬೇಡ.
ಮೋಸಂಬಿ ಎಲ್ಲ ಮಿಕ್ಸ್ ಅದ.
ಈ ಅದು ಅದು
ಇಲ್ಲ, ಒಂದು ಮಿಕ್ಸ್, ಒಂದು ಆ್ಯಪಲ್.
ಆಪ್ ಐತಿ. ಹಿಡಿದು ಹಿಡಿದು ರೂಢ ಬಿದ್ದೈತಿ ನಮಗೆ ಈಗ. ಸರ್ ನಿನ್ನಿಂದ ಕೋಳಿ ಐತ್ ನೋಡ್ಲ ಅಲ್ಲಿ, ಅಲ್ಲಿ ಐತ್ ನೋಡು. ಹೆಂಗ್ ಕೂತೈತ್ ನೋಡ, ಜೋಕಾಲ ಕುಂತಂಗ.
ಹಂಗ ಕುಂದಿರ್ತ ಮತ್ತೆ ಬ್ಯಾತನ ರಾತ್ರಿ ಎಲ್ಲ ಹಂಗ ಕುಂದಿರ್ತ.
ಹ್ಮ್.
ಏ ಅದು ಯಾವ್ದತ್ತಲ್ಲ ಯಾವ್ದು ಅದು ಯಾವ್ದು
टाइगर पाव है क्या? एक चालीस पाव मांगते हैं.
ಬರೀ ಆ್ಯಪಲ್ ಅದಿಲ್ಲ ಅದು ಅದನ್ನ ಒಯ್ನಿ.
हाँ, चालीस लादी नहीं रे, चालीस पाव.
ಹ್ಞೂ
ಅಲ್ಲ ಅಲ್ಲಿ
और बहुत छोटा बनाया डिनर, लंबा होना मांगता ಅಂದ್ರೆ ಲಂಬ ಬರಲ್ರಿ ಅದು, ಅಷ್ಟೇ ಸೈಜ್ ಅದು.
ಕಾಣ್ತ ಎಲ್ಲೈತಿ? ಹ್ಮ್ ಹ್ಮ್ ಅಲ್ಲಿ ಮ್ಯಾಗ ಬಂತ.
ಯಾವಾಗ ಬೇಕೈತ್ರಿ ಅದು?
ಹಾಸ್ಪಿಟ್ಲಿಂದ ಏನೋ ಹೊರಗಡೆ ಬಂದಿ ನೋಡ್ರಿ. ಬರ್ಬೇಕಾದ್ರ ರಸ್ತೆ ಒಳಗ ಒಂಚೂರ್ ಏನೈತಲ್ಲ, ಯಾಕಂದ್ರ ಟೈಮ್ ಆಗಿತ್ತು. ಅದ್ರಾಗ ಮಕ್ಳು ಕರ್ಕೊಂಡ್ ಹೋದಾಗ ಒಂಚೂರ್ ಏನಾದ್ರು ತಿನ್ನಾಕ್ ಕೊಡಿಸ್ತಾರ ಅನ್ನೋ ಖುಷಿ ಇರುತ್ತೆ ಅವ್ರಿಗೆ. ಸೊ ಹಂಗಾಗಿ ಆ ಹೋಟೆಲ್ಗೆ ಹೋದ್ರಾಯ್ತಂತೆ ಹೊಂಟಿದ್ದೀವಿ. ಮತ್ತೆ ಇನ್ನೊಂದ್ ನೀವು ಫೋಟೋದೊಳಗೆ ಆಲ್ಮೋಸ್ಟ್ ತಮ್ನೇಲ್ ಒಳಗ್ ನೋಡಿರ್ ಅನ್ಕೋತೀನಿ. ಆ ನಾನ್ ಹಾಕಿದ್ದೆ ನೋಡ್ರಿ, ಡಿಲೆವರಿ ಯಾಕೆ ಇಲ್ಲೇ ಮಾಡಸ್ತಾರ ಅಂತಂದ್ರ, ಆಕ್ಚುಲಿ ಅವ್ರ ಇಲ್ಲೇ ಇರೋದ್ಲಿಂತ್ರ ಮುಂದ್ ಮಕ್ಳಿಗೆ ಏನೈತಲ್ಲ ಸ್ಕೂಲಿಗಾಗ್ಲಿ ಇನ್ನೊಂದ್ ಯಾವ್ದಕ್ಕಾಗ್ಲಿ ಅನುಕೂಲ ಆಗ್ಲಿ, ಯಾಕಂದ್ರೆ ಇಲ್ಲೇ ಗೋವಾ ಗೌರ್ಮೆಂಟ್ ಇಂದ ಏನಾದ್ರು ಸರ್ಟಿಫಿಕೇಟ್ ಸಿಗುತ್ತಲ್ಲ. ಸೊ ಹಂಗಾಗಿ ಡಿಲೆವರಿ ಇಲ್ಲೇ ಮಾಡಿಸ್ಬಿಟ್ಟು ಅವ್ರ ಎಷ್ಟ್ ದಿನಕ್ ಮನಿಗ್ ಕಳಿಸ್ತಾರ, ಐದ್ ದಿನ ಆಗ್ಲಿ ಒನ್ ವೀಕ್ ಆಗ್ಲಿ, ಕಳಿಸಿದ್ಮೇಲೆ ಇವ್ರು ಹೋಗಿ ಆಮೇಲೆ ತವ್ರ ಮನಿಗ್ ಬಿಟ್ಟು ಬರ್ತಾರ. ಸೊ ಹಂಗಾಗಿ ನಾನ್ ಹಾಕಿದ್ದೆ. ಯಾಕಂದ್ರೆ ನಮ್ಗೆಲ್ಲಾ ಡಿಲಿವರಿ ಮಾಡಿಸ್ದಾಗ ಹಂಗಿತ್ ನೋಡ್ರಿ, ಎಲ್ಲಾರ್ನು ಸೀದಾ ಡಿಲಿವರಿ ಮೊದಲು ಅಲ್ಲಿ ಕಳಿಸಿ ಈ ಕಡೆ ಕರ್ಕೊಂಡ್ ಬರ್ತಾರ. ಬಟ್ ನಮ್ ಮನ್ಯಾಗ ಹಂಗಿಲ್ಲ. ನಮ್ಮ ಅವ್ವಾರ್ ಮನ್ಯಾಗ ಎಲ್ಲಾರ್ನು ಎಷ್ಟ್ ಜನ ಡಿಲಿವರಿ ಆಗೋ ಸೊಸೆ ಅವ್ರ ಸೊಸೆಯರಿಗೆ ಅವ್ರ ಸೊಸಿನ್ ಡಿಲಿವರಿ ಮಾಡಿಸಿ ಆಮೇಲೆ ಅಲ್ಲಿ ಕಳಿಸಿ ಬರ್ತಾರ. ಸೊ ಹಂಗಾಗಿ ನೇತ್ರನ್ ಮಗಳ ನಾನ್ ಪೂರ್ತಿಯಾಗಿ ಇನ್ನೇನ್ ಅವ್ಳು ವಾಪಸ್ ಯಾವಾಗ ಬರ್ತಾಳ ಇಲ್ಲಿ ಗೋವಾಕ ಅವಾಗ ಮಾತ್ರ ತೋರ್ಸಕ್ ಆಗತ್ತ. ಯಾಕಂದ್ರೆ ಇವಾಗ ಹುಟ್ಟಿದಾಗೂ ನಾನ್ ನಿಮಗ್ ಫೇಸ್ ತೋರ್ಸಿಲ್ಲ, ಯಾಕಂದ್ರೆ ಸ್ವಲ್ಪ ದಿನ ನಮ್ ಕಡೆ ಇದನ್ನ ಫೇಸ್ ರಿವೀಲ್ ಮಾಡಂಗಿಲ್ಲ. ಸೊ ಹಂಗಾಗಿ ಯಾವಾಗ ತೋರಿಸ್ತಾರ ಅವಾಗ ಹಾಕ್ತೀನಿ. ಇಲ್ಲಿ ಇದ್ದಾಗ ಒಂಚೂರು ಅವಾಗ ಅವಾಗ ಏನಾರು ಹೋದಾಗ ತೋರಿಸ್ಬೋದಿತ್ತು. ಬಟ್ ಆದ್ರ ಅವಳು ಅಲ್ಲಿ ಊರಾಗ ಇರ್ತಾಳ ನೋಡ್ರಿ, ಹಂಗಾಗಿ ಪೂರ್ತಿಯಾಗಿ ಇನ್ ವಾಪಸ್ ಯಾವಾಗ ಬರ್ತಾಳಲ್ಲ ಅವಾಗನ ತೋರಿಸ್ತೀನಿ. ಯಾಕಂದ್ರೆ ಮಕ್ಳು ಅನ್ನೋದೊಂದ್ ಖುಷಿ ಅಲ್ಲ, ಖುಷಿ ವಿಷಯ ಅಂತೇಳಿ ಆ, ಇರುವಾಗ ನೋಡಿದ್ರಾಯ್ತಂತೆ ಹೋಗ್ ಬ ನೋಡ್ಕೊಂಡು ವಾಪಸ್ ಏನೈತ್ ನೋಡ್ರಿ ಹೋಟೆಲ್ನಾಗ ಒಂಚೂರು ನಾಷ್ಟಾ ಮಾಡಾಕತ್ತೀವಿ. ಆಲ್ಮೋಸ್ಟ್ ಈ ನಾಷ್ಟಾ ಮಾಡುವಾಗ ಆ ನಂಗೊಂದ್ ಏನೋ ನೆನಪಾಯ್ತ್ ನೋಡ್ರಿ. ಏನಂದ್ರ ಆ ಮೊದಲೆಲ್ಲ ಹೇಳ್ತಿದ್ರೇನೋ ಹಲ್ಲಿದ್ರ ಕಡ್ಲಿಲ್ಲ, ಕಡ್ಲಿದ್ರ ಹಲ್ಲಿಲ್ಲ ಅಂತೇಳಿ. ಯಾಕೆ ಹಿಂಗ ಅಂತಾರ ಅಂತಿದ್ವಿ. ಬಟ್ ಆಲ್ಮೋಸ್ಟ್ ಇಷ್ಟೊಂದು ಅಡ್ಗಿ ಇದ್ದಾಗ ತಿನ್ನಾಕ ಏನೈತ್ ನೋಡ್ರಿ, ಮುಂದ್ ವೆರೈಟಿ ವೆರೈಟಿ ಇದ್ರುನು ತಿನ್ನಾಕ್ ಭಯ ಆಗತ್ತ. ಯಾಕಂದ್ರ ಇದ್ರೊಳಗ್ ಎಷ್ಟ್ ಎಣ್ಣೆ ಇರುತ್ತೋ ಎಷ್ಟ್ ಶುದ್ಧ ಇರುತ್ತೋ ಅಂತೇಳಿ. ಆ ಮೊದ್ಲೆಲ್ಲಾ ಹಂಗಿರ್ಲಿಲ್ಲ, ಯಾಕಂದ್ರ ಅವಾಗ ಅಷ್ಟೆಲ್ಲಾನು ಚಲೋನ ಇರ್ತಿತ್ತು. ಇವಾಗೆಲ್ಲಾನು ತಿನ್ಬೇಕಾದ್ರ ಲೆಕ್ಕ ಹಾಕಿ ತಿನ್ನೋ ಕಾಲ್ ಬಂದೈತಿ. ಸೊ ಇವಾಗ ಪೂರ್ತಿಯಾಗಿ ಏನೈತಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟೇ ನಾನು ತೆಗ್ದಿರೋ ಫೋಟೋನ ಸೆಂಡ್ ಮಾಡ ಶೇರ್ ಮಾಡಾತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.